ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಇವತ್ತಂತೂ ಏನೂ ಅಂತ ಪರಿ ಸ್ಪೆಷಲ್ ಇಲ್ರಿ. ಅದು ಏಕಾದಶಿ ಅದರಿ. ಅದರಲ್ಲೂ ಬರುವ ಆಷಾಢ ಏಕಾದಶಿ ದೇವಶಯನಿ ಏಕಾದಶಿ ಅಂತ ಕರಿತೀವ್ರಿ. ಮತ್ತು ಈಗ ನೋಡ್ಲಿಕತ್ತದ್ದು ನಮ್ಮ ಮನೆ ಒಳಗಿನ ಪೂಜಾರಿ. ಈ ದೇವಶಯನಿ ಏಕಾದಶಿ ಬಗ್ಗೆ ಒಂಚೂರು ತಿಳ್ಕೊಳ್ಳೋಣಂತ್ರಿ. ಈ ಏಕಾದಶಿಯಂದು ವಿಷ್ಣು ವಿಶ್ರಾಂತಿ ತೆಗೆದುಕೊಳ್ಳಲು ಹೋಗುವ ದಿನ. ಇವತ್ತಿನ ದಿವಸ ಹೋಗ್ತಾನ್ರಿ ವಿಷ್ಣು. ಹಿಂದೂ ಧರ್ಮದಲ್ಲಿ ದೇವಶಯನಿ ಏಕಾದಶಿಗೆ ಬಹಳ ಮಹತ್ವ ಇದೆ. ಏಕಾದಶಿ ತಿಥಿಯು ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಈ ದಿನದಂದು ಭಗವಾನ್ ವಿಷ್ಣುವನ್ನು ನೇಮ ನಿಷ್ಠೆಯಿಂದ ಪೂಜಿಸಲಾಗುತ್ತದೆ. ಏಕಾದಶಿ ಉಪವಾಸವು ಮರಣಾನಂತರ ಮೋಕ್ಷಕ್ಕೆ ಕಾರಣವಾಗ್ತದೆ ಅಂತ ಹಿಂದೂ ಧರ್ಮದಲ್ಲಿ ನಮ್ಮಲ್ಲಿ ನಂಬಿಕೆ ಅದ ರೀ. ತಿಂಗಳಲ್ಲಿ ಎರಡು ಬಾರಿ ಅಂದರೆ ಕೃಷ್ಣ ಪಕ್ಷದಲ್ಲಿ ಒಂದು, ಶುಕ್ಲ ಪಕ್ಷದಲ್ಲಿ ಒಂದು ಏಕಾದಶಿ ತಿಥಿ ಬರುತ್ತದೆ. ವರ್ಷದಲ್ಲಿ ಒಟ್ಟು ಇಪ್ಪತ್ನಾಲ್ಕು ಏಕಾದಶಿಗಳಿವೆ. ಜುಲೈನಲ್ಲಿ ಎರಡು ಏಕಾದಶಿಗಳಿವೆ. ಜುಲೈನಲ್ಲಿ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಮತ್ತು ಕೃಷ್ಣ ಪಕ್ಷದ ಏಕಾದಶಿ. ಈ ಏಕಾದಶಿಗೆ ನಾವು ದೇವಶಯನಿ ಏಕಾದಶಿ ಅಂತ ಕರಿತೀವ್ರಿ. ಆಷಾಢ ಶುಕ್ಲ ಏಕಾದಶಿಯಿಂದ ಬ್ರಹ್ಮಾಂಡದ ಸೃಷ್ಟಿಕರ್ತನಾದ ಭಗವಾನ್ ವಿಷ್ಣುವಿನ ನಿದ್ರೆಯು ಪ್ರಾರಂಭ ಆಗ್ತದೆ. ಮತ್ತು ಕಾರ್ತಿಕ ಶುಕ್ಲ ಏಕಾದಶಿಯಂದು ಸೂರ್ಯನು ತುಲಾರಾಶಿಯನ್ನು ಪ್ರವೇಶಿಸಿದಾಗ ಜನಾರ್ದನನು ಯೋಗ ನಿದ್ರೆಯಿಂದ ಎಚ್ಚರಗೊಳ್ತಾನ್ರಿ. ಸುಮಾರು ನಾಲ್ಕು ತಿಂಗಳ ಈ ಮಧ್ಯಂತರವನ್ನು ಚಾತುರ್ಮಾಸ ಅಂತ ಕರಿತೀವಿ ನಾವು. ಗ್ರಂಥಗಳಲ್ಲಿ ಈ ಏಕಾದಶಿಯನ್ನು ಪದ್ಮನಾಭ, ಆಷಾದಿ ಮತ್ತು ಹರಿಶಯನಿ ಮತ್ತು ದೇವಶಯನಿ ಏಕಾದಶಿ ಅಂತ ಕರಿತೀವಿ. ಈ ದಿನ ನಾಲ್ಕು ಮಾಸದ ಎಲ್ಲ ಮಂಗಳಕರ ಕಾರ್ಯಗಳನ್ನು ನೀಡುವ ಭಗವಾನ್ ವಿಷ್ಣು ಭೂಮಿಯ ತನ್ನ ಕರ್ತವ್ಯದಿಂದ ವಿಶ್ರಾಂತಿ ತೆಗೆದುಕೊಳ್ತಾನ್ರಿ. ಪದ್ಮಪುರಾಣದ ಪ್ರಕಾರ ಶ್ರೀಕೃಷ್ಣ ಯುಧಿಷ್ಠರನಿಗೆ, ಓ ರಾಜನೇ, ಹರಿಶಯನಿ ಏಕಾದಶಿಯ ದಿನದಂದು ನನ್ನ ಒಂದು ರೂಪವು ರಾಜಬಲಿಯೊಂದಿಗೆ ನೆಲೆಸುತ್ತದೆ ಮತ್ತು ಇನ್ನೊಂದು ಕಾರ್ತಿಕ ಏಕಾದಶಿ ಬರುವವರೆಗೂ ಕ್ಷೀರಸಾಗರದಲ್ಲಿ ಶೇಷ ನಾಗನ ಹಾಸಿಗೆಯ ಮೇಲೆ ಇರುತ್ತದೆ. ಆದುದರಿಂದ ಇಂದಿನಿಂದ ಕಾರ್ತೀಕ ಏಕಾದಶಿಯವರೆಗೆ ನನ್ನನ್ನು ಸ್ಮರಿಸುತ್ತಾ ಸದಾಚಾರವನ್ನು ಆಚರಿಸುವವನು ನನ್ನ ಸಹವಾಸವನ್ನು ಪಡೆಯುತ್ತಾನೆ. ಮತ್ತು ದೇವಶಯನಿ ಏಕಾದಶಿಯ ರಾತ್ರಿ ಜಾಗರಣೆ ಮಾಡಿ ಭಗವಾನ್ ವಿಷ್ಣುವನ್ನು ಪೂಜಿಸುವ ಭಕ್ತನ ಪುಣ್ಯವನ್ನು ಲೆಕ್ಕ ಹಾಕಲು ಚತುರ್ಮುಖ ಬ್ರಹ್ಮನಿಗೂ ಸಾಧ್ಯ ಇಲ್ಲಂತ್ರಿ. ಅಷ್ಟು ಇವತ್ತಿನ ಈ ಎರಡು ಏಕಾದಶಿ ಅಂದ್ರೆ ಆಷಾಢ ಮಾಸದೊಳಗೆ ಬರುವ ಎರಡು ಏಕಾದಶಿಗೆ ಅಷ್ಟು ಮಹತ್ವ ಅದ ರೀ. ಮತ್ತು ಇವತ್ತಿನ ದಿವಸ ಈ ದಿನ ದೀಪದಾನ ಮಾಡುವುದರಿಂದ ಶ್ರೀಹರಿಯ ಕೃಪೆ ಉಳಿಯುತ್ತದೆ ಸದಾ. ಯಾವತ್ತೂ ಅವ್ರ ಜೊತೆ ಹರಿಯ ಕೃಪೆ ಆಗಿರುತ್ತದ ಆಗ್ತದ. ಧಾರ್ಮಿಕ ಶಾಸ್ತ್ರಗಳ ಪ್ರಕಾರ ಮದುವೆ, ಮನೆ, ಗೃಹ ಪ್ರವೇಶ, ವಾಹನ ಖರೀದಿ, ಆಭರಣ ಖರೀದಿ ಹೀಗೆ ಯಾವುದೇ ಶುಭ ಕಾರ್ಯ ಮಾಡುವಂತಿಲ್ಲ.
ದೇವಶಯನಿ ಏಕಾದಶಿಯ ನಂತರ ಅಂದ್ರ ನಾಲ್ಕು ತಿಂಗಳ ಕಾಲ ಸೂರ್ಯ, ಚಂದ್ರ ಮತ್ತು ಪ್ರಕೃತಿಯ ಪ್ರಖರತೆ ಕಡಿಮೆ ಆಗ್ತದೆ. ಈ ಸಮಯದಲ್ಲಿ ಶುಭ ಶಕ್ತಿಗಳ ದುರ್ಬಲ ಆಗಿರ್ತಾವ್ರಿ. ಶುಭ ಶಕ್ತಿಗಳು ದುರ್ಬಲವಾಗಿರ್ತಾವ. ಅದರ ಸಲುವಾಗಿ ಯಾವುದೇ ಕಾರ್ಯಗಳನ್ನು ಮಾಡಬಾರ್ದು. ಮತ್ತು ಯಾವುದೇ ಕಾರ್ಯ ಒಳ್ಳೆಯ ಕಾರ್ಯ ಮಾಡಿದ್ರೆ ಶುಭ ಫಲ ಬರುವುದಿಲ್ಲ. ಹಾಗಾಗಿ ಚಾತುರ್ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂಥೇಳಿ ತಿಳಿಸ್ಯಾರ್ರಿ. ಮತ್ತು ಅದು ಅಲ್ಲದೆ ಇನ್ನ ಒಂದ್ರಿ, ನಾವು ವೈಜ್ಞಾನಿಕವಾಗಿ ನೋಡೋಣ್ರಿ. ಪವಿತ್ರ ಚಾತುರ್ಮಾಸವು ದೇವಶಯನಿ ಏಕಾದಶಿಯ ದಿನದಂದ ಪ್ರಾರಂಭವಾಗ್ತದೆ. ವೈಜ್ಞಾನಿಕ ದೃಷ್ಟಿಯಿಂದ ಚಾತುರ್ಮಾಸದಲ್ಲಿ ತೇವಾಂಶ ಹೆಚ್ಚಾಗಿರುವುದರಿಂದ ಅನೇಕ ರೀತಿಯ ಸೂಕ್ಷ್ಮಾಣುಜೀವಿಗಳು ಹುಟ್ಟುತ್ತವೆ ಮತ್ತು ಅವು ಮಾನವ ದೇಹಕ್ಕೆ ನೇರವಾಗಿ ಅಥವಾ ಪರೋಕ್ಷವಾಗಿ ಹಾನಿಯನ್ನು ಉಂಟು ಮಾಡ್ತವೆ. ನಮ್ಮ ಪೂರ್ವಜರು ಈ ನಾಲ್ಕು ತಿಂಗಳಿಗೆ ಕೆಲವು ವಿಧದ ಧಾರ್ಮಿಕ ನಿಯಮಗಳನ್ನು ಪಟ್ಟಿ ಮಾಡ್ಯಾರ ಮತ್ತು ಅವುಗಳನ್ನು ಅನುಸರಿಸಿದರೆ ಆರೋಗ್ಯಕ್ಕೂ ಒಳ್ಳೆಯದು. ಅದಕ್ಕೆ ನಾವು ನಾಲ್ಕು ಮಾಸಗಳನ್ನ ಮಾಡ್ಕೊಂಡಿವ್ರಿ. ನಾಲ್ಕು ಮಾಸಗಳೊಳಗ ನಾಲ್ಕು ತರಹದ ವ್ರತಗಳು ಅಂತವರಿ. ಅದಕ್ಕೆ ತಕ್ಕದಾದ ಆಹಾರ ಪದ್ಧತಿನೂ ಅದ. ಅಂದ್ರೆ ಈ ತಿಂಗಳೊಳಗೆ ಇದನ್ನು ತಿನ್ಬೇಕು, ಇದನ್ನ ಬಿಡಬೇಕು, ಈ ತಿಂಗಳೊಳಗೆ ಇದನ್ನು ತಿನ್ಬೇಕು ಅಂತದ. ಅದನ್ನ ಹೇಳ್ತೀನಿ ನಾನು ಇನ್ನೊಂದು ವಿಡಿಯೋ ಮಾಡಿ. ಮತ್ತು ಈಗ ಎಲ್ಲಿ ಹೊಂಟಿವಿ ಅಂತಂತೀರೇನ್ರಿ? ಈಗ ನೋಡ್ರಿ, ನಮ್ಮ ಬಿಜಾಪುರದಿಂದ ಎಂಟೇ ಕಿಲೋಮೀಟರ್ ಅದ ರೀ, ಜುಮನಾಳಕ್ಕೆ ಹೊಂಟೀವ್ರಿ ನಾವು. ಜುಮ್ನಾಳದೊಳಗಿರುವ ವಿಠೋಬ ದೇವರಿಗೆ ವಿಠೋಬ ರುಕ್ಮಿಣಿ ದರ್ಶನ ತಗೊಂಡು ಬರೋಣಂತ್ರಿ. ಈಗ ಜುಮ್ನಾಳಕ್ಕೆ ಮುಟ್ಟಿದ್ವಿ. ಹಂಗೆ ನಾವು ಇವತ್ತಿನ ಏಕಾದಶಿಯ ಬಗ್ಗೆ ನನಗೆ ಗೊತ್ತಿದ್ದಷ್ಟು ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಂಡೇನ್ರಿ. ಮತ್ತು ಅದು ಅಲ್ಲದೆ ಏಕಾದಶಿ ರಂಗೋಲಿ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇವತ್ತು ಏಕಾದಶಿ ಪ್ರಯುಕ್ತ ವಿಠೋಬನ ದರ್ಶನ ಮಾಡ್ಕೊಂಡು ಬರೋಣಂತ ಬರ್ರಿ. ಹಂಗ ಅಲ್ಲಿ ಒಂದು ಎರಡೆರಡು ತಾಸಿಗೆ ಒಬ್ಬೊಬ್ರು ಭಜನಾ ಮಂಡಳಿ ಬಂದಿರ್ತಾರ್ರಿ. ಮತ್ತು ಭಜನಾ ಮಂಡಳಿ ಒಳಗೆ ಒಂದು ಹಾಡನ್ನು ಕೂಡ ಕೇಳೋಣಂತ್ರಿ ವಿಠೋಬ ದೇವ್ರದು.
ರಾಜ್ಯವಾಳಿಸಿದೆ ಜಗತ್ಸ್ವಾಮಿ ಚರ್ಯವನಿ ತೋರಿಸಿದೆ. ವಿಮಲ ರೂಪನೆ ಕಮಲ ನಾಮನೆ ರಮೆಯ ಅರಸನೆ ರಮ್ಯ ಚರಿತನೆ ಕೊಡು ಸ್ವಾಮಿ ನಂಬುವೆನು ಭಯವನವು ವೇದವ್ಯಾಸ.
ಏಕಾದಶಿ ಅಂತ ಅಂದ ಕೂಡಲೇ ಕೆಲವೊಂದು ಏಕಾದಶಿಗೆ ಏನದ ಹಣ್ಣು, ಹಾಲು, ತೀರ್ಥ, ನೀರು ಇವೆಲ್ಲ ತಗೊಂಡಿರ್ತೀವ್ರಿ. ಆದ್ರೆ ಕೆಲವು ಏಕಾದಶಿ ಅದು ನಿಮ್ಮ ಆರೋಗ್ಯವನ್ನು ನೋಡ್ಕೊಂಡು ಮಾಡಿದ್ರೆ ಮತ್ತು ಆರೋಗ್ಯವನ್ನು, ಯಾಕಂದ್ರೆ ಒಬ್ಬೊಬ್ಬರಿಗೆ ಶುಗರ್ ಇರ್ತದೆ, ಬಿ ಪಿ ಇರ್ತದೆ, ಮತ್ತು ಏನೋ ಆಪ್ರೇಷನ್ ಆಗಿರ್ತದೆ, ಗುಳಿಗೆ ಔಷಧ ಇರ್ತಾವೆ, ಅವೆಲ್ಲ ನೋಡ್ಕೊಂಡು ಮಾಡ್ರಿ. ಬಟ್ ಊಟ ಮಾತ್ರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಬಟ್ ಹೆಲ್ದಿ ಇದ್ದವ್ರು ಮಾತ್ರ ನನ್ನ ಕಡೆಯಿಂದ ಒಂದು ಇವತ್ತು ಹೆಂಗೂ ಸೂಟಿ ಅದ ರೀ, ನೀರು ಕುಡಿಬೇಡ್ರಿ, ತೀರ್ಥ ಒಂದೇ ತೀರ್ಥದ ಮೇಲೆ ಆದಷ್ಟು ಮಾಡಲಿಕ್ಕೆ ಟ್ರೈ ಮಾಡ್ರಿ. ಮತ್ತು ಯಾವುದೇ ಏಕಾದಶಿ ಏನ್ರಿ ಮನಸ್ಸಿನ ಮೇಲೆ ಕಾರಣ ಇರ್ತದೆ. ನಾನು ಮಾಡೇಬೇಕು ಅಂತಂದ್ರೆ ನಮ್ಮ ಮುಂದೆ ಪಂಚಪಕ್ವಾನ್ ತಂದು ಇಟ್ಟರು ಕೂಡ ತಿನ್ಬೇಕು ಅನ್ಸಂಗಿಲ್ಲ ನೋಡ್ರಿ. ಈಗ ಹಂಗೆ ಏಕಾದಶಿ ಬಗ್ಗೆ ಏನು ಅದ, ಏನು ತಿಂದ್ರೆ ಏನು ಶಿಕ್ಷೆ ನಮಗೆ ನಂತರ ಅಂತೇಳಿ ಒಂದು ಹಾಡಿನ ಮೂಲಕ ನನ್ನ ಮಗಳು ಹಾಡ್ಲಿಕ್ಕತ್ತಾಳ, ಕೇಳೋಣಂತ್ರಿ.
ಹರಿದಿನದಲ್ಲಿ ಉಂಡ ನರನಿಗೆ ಘೋರ ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ. ಹರಿದಿನದಲ್ಲಿ ಉಂಡ ನರನಿಗೆ ಘೋರ ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ. ಗೋವು ಕೊಂದ ಪಾಪ ವಿಪ್ರರ ಸಾವಿರ ಜೀವಹತ್ಯವ ಮಾಡಿದ ಪಾಪವು. ಗೋವು ಕೊಂದ ಪಾಪ ವಿಪ್ರರ ಸಾವಿರ ಜೀವಹತ್ಯವ ಮಾಡಿದ ಪಾಪವು. ಭಾವಜನಯ್ಯನ ದಿನದಿ ಉಂಡವರನು, ಭಾವಜನಯ್ಯನ ದಿನದಿ ಉಂಡವರನು, ಕೀವಿನೊಳಗೆ ಹಾಕಿ ಕುದಿಸುವ ಯಮನು ಹರಿದಿನದಲ್ಲಿ ಉಂಡ ನರನಿಗೆ ಘೋರ ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ. ಒಂದೊಂದು ಅಗುಳಿಗೆ ಕೋಟಿ ಕೋಟಿ ಕ್ರಿಮಿಗಳು, ಅಂದಿನ ಅನ್ನವು ನಾಯಿ ಮಾಂಸವು. ಒಂದೊಂದು ಅಗುಳಿಗೆ ಕೋಟಿ ಕೋಟಿ ಕ್ರಿಮಿಗಳು, ಅಂದಿನ ಅನ್ನವು ನಾಯಿ ಮಾಂಸವು. ಮಂದರೋದ್ಧಾರನ ದಿನದಿ ಉಂಡವರನು, ಮಂದರೋದ್ಧಾರನ ದಿನದಿ ಉಂಡವರನು ಹಂದಿಯ ಸುಡುವಂತೆ ಸುಡಿಸುವ ಯಮನು ಹರಿದಿನದಲ್ಲಿ ಉಂಡ ನರನಿಗೆ ಘೋರ ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ. ಅನ್ನಪಾನ ತಾಂಬೂಲ ದರ್ಪಣಗಳು ಚಿನ್ನ ವಸ್ತ್ರಗಳೆಲ್ಲ ವರ್ಜಿತವು. ಅನ್ನಪಾನ ತಾಂಬೂಲ ದರ್ಪಣಗಳು ಚಿನ್ನ ವಸ್ತ್ರಗಳೆಲ್ಲ ವರ್ಜಿತವು. ತನ್ನ ಸತಿಯರ ಸಂಘ ಮಾಡಿದ ನರನಿಗೆ, ತನ್ನ ಸತಿಯರ ಸಂಘ ಮಾಡಿದ ನರನಿಗೆ ಬೆನ್ನೆಲಿ ಕರುಳು ತೆಗೆಯುವ ಕಂಡ ಯಮನು ಹರಿದಿನದಲ್ಲಿ ಉಂಡ ನರನಿಗೆ ಘೋರ ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ. ಜಾವದ ಜಾಗೃತ ಕ್ರತು ನಾಲ್ಕು ಸಾವಿರ, ಜಾವ ನಾಲ್ಕರ ಫಲಕೆ ಮಿತಿಯಿಲ್ಲವು. ಜಾವದ ಜಾಗೃತ ಕ್ರತು ನಾಲ್ಕು ಸಾವಿರ, ಜಾವ ನಾಲ್ಕರ ಫಲಕೆ ಮಿತಿಯಿಲ್ಲವು. ದೇವ ದೇವನ ದಿನದಿ ನಿದ್ರೆಗೈವಾನ, ದೇವ ದೇವನ ದಿನದಿ ನಿದ್ರೆಗೈವಾನ ಕಾವಲಿಯೊಳು ಹಾಕಿ ಹರಿಸುವ ಯಮನು ಹರಿದಿನದಲ್ಲಿ ಉಂಡ ನರನಿಗೆ ಘೋರ ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ. ಇಂತು ಏಕಾದಶಿ ಉಪವಾಸ ಜಾಗರ ಸಂತತ ಕ್ಷೀರಾಬ್ಧಿ ಶಯನನ ಪೂಜೆ. ಇಂತು ಏಕಾದಶಿ ಉಪವಾಸ ಜಾಗರ ಸಂತತ ಕ್ಷೀರಾಬ್ಧಿ ಶಯನನ ಪೂಜೆ. ಸಂತುಷ್ಟಯಿಂದಲೇ ಮಾಡಿದ ಜನರಿಗೆ, ಸಂತುಷ್ಟದಿಂದಲೇ ಮಾಡಿದ ಜನರಿಗೆ ನಂತ ಫಲವನಿವ ಪುರಂದರ ವಿಠಲ. ಹರಿದಿನದಲ್ಲಿ ಉಂಡ ನರನಿಗೆ ಘೋರ ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ. ಹರಿದಿನದಲ್ಲಿ ಉಂಡ ನರನಿಗೆ ಘೋರ ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ. ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ. ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ.
ನೋಡಿದ್ರಲ್ಲ ಮತ್ತು ಕೇಳಿದ್ರಿ ಈ ಹಾಡು ಎಷ್ಟು ಮೀನಿಂಗ್ಫುಲ್ ಆಗ್ಯದ ಅಂಥೇಳಿ, ಎಷ್ಟೊಂದು ಅರ್ಥಪೂರ್ಣವಾಗ್ಯದ್ರಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕೆ ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೆ ಇವತ್ತು ಸಾಯಂಕಾಲ ಇನ್ನೊಂದು ವಿಡಿಯೋ ಬರ್ತದ್ರಿ, ಎಲ್ಲರೂ ನೋಡ್ತಿರಲ್ಲ.